ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Soumya Acharya. Welcome back to my YouTube channel. ನಾನು ಅಮೆರಿಕದಿಂದ ಕನ್ನಡ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಗೊತ್ತಾ? ಸೊ ನಾವೀಗ ಒಂದು ಚಿಕ್ಸ ಅಂತ ಪ್ಲೇಸಿಗೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಫುಲ್ಲು ಶಿಪ್ ಅಂತಂದರೆ ಕುರಿಮರಿಗಳು ಮತ್ತು ಗೋಟ್ಸ್ ಎಲ್ಲ ಇರುತ್ತೆ. ನಮಗೆ ಬೇಕಾಗಿದ್ದು ನಾವು ತಗೊಳ್ಬೋದು. ಇವಾಗ ಯೂಶ್ವಲಿ ಅಮೆರಿಕನ್ಸ್ ಎಲ್ಲ ಫ್ರೋಝನ್ ಐಟಮ್ಸ್ ತಿಂತಾರೆ. ಮೀಟ್ಸ್ ಆಗಿರ್ಬೋದು, ಸಮ್ ಎಲ್ಲ ಎಲ್ಲನೂ ನಾನ್ ವೆಜ್ ಎಲ್ಲ ಫ್ರೋಝನ್ ಐಟಮ್ಸಲ್ಲಿ ತಿಂತಾರೆ. ಸೊ ಹಾಗಾಗಿ ಇಲ್ಲಿ ಲೈವ್ ಆಗಿ ನಮ್ಗೆ ಯಾವ್ದು ಬೇಕು ಅಂತ ನಾವು ಸೆಲೆಕ್ಟ್ ಮಾಡಿದ್ರೆ ಅವರನ್ನೇ ಕೊಡ್ತಾರೆ. ಸೊ ನಾವು ಆ ಪ್ಲೇಸಿಗೆ ಬಂದಿದ್ದೀವಿ. ಇವಾಗ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ನಾನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ಯಾವ ರೀತಿ ಏನು ಮಾಡ್ತಾರಂತ ಗೊತ್ತಾ. ಅಲ್ಲಿ ನಮಗೆ ಈ ಕುರಿ ಮರಿ ಬೇಕು ಅಂತ ನಾವು ಸೆಲೆಕ್ಟ್ ಮಾಡ್ತೀವಿ. ಕುರಿ ಬೇಕು, ಕುರಿ ಬೇಕೋ ಇಲ್ಲ ಅಂತಂದರೆ ಗೋಟ್ ಬೇಕೋ ಯಾವ್ದು ಬೇಕು ಅಂತ ನಾವು ಸೆಲೆಕ್ಟ್ ಮಾಡಿದ್ರೆ ಅವರು ಅದನ್ನು ಶೂಟ್ ಮಾಡ್ತಾರೆ. ಶೂಟ್ ಮಾಡಿ ಸಾಯಿಸ್ತಾರೆ. Literally I can't see. So ಅದನ್ನು ನಾವು ಒಂದು ಮೂರು ತಿಂಗಳು ಬರುತ್ತೆ ಅನಿಸುತ್ತೆ ಮೇ ಬಿ. ಮೂರು ತಿಂಗಳು ಇಟ್ಕೊಂಡು ಇಟ್ಕೊಂಡು ನಾವು ಫ್ರೋಝನಲ್ಲಿ ಇಟ್ಕೊಂಡು ತಿನ್ಬೋದು, ಆ ಥರ ಇರುತ್ತೆ. ಸೊ ಅಲ್ಲೋಗಿ ಬಂದಿದ್ದೀವಿ ಪ್ಲೇಸ್ಗೆ. ನಾನು ತೋರಿಸ್ತೀನಿ ನಿಮ್ಗೆ ಇವಾಗ ಯಾವ ರೀತಿ ಇರುತ್ತೆ ಅಂತ. ಸೊ ನನಗಿನ್ನ ನಿದ್ದೆಗಣ್ಣು <laughs> ಫುಲ್ಲು. ನಾವು ಎಷ್ಟು ಗಂಟೆಗೆ ಬೇಗನೆ ಬಂತಂದರೆ, ಇಲ್ಲ ಬೇಗ ಬಂದು ಬೇಗನೆ ಬಂದ್ವಿ ಅಂತ ಅಂದರೆ ನಮಗೆ ಬೇಗನೆ ಎಲ್ಲ ಕ್ಲೀನ್ ಎಲ್ಲ ಮಾಡಿಕೊಡ್ತಾರೆ. ಇಲ್ಲ ಅಂತಂದರೆ ಫುಲ್ಲು ಜ ಎಲ್ಲ ಬಂದುಬಿಡ್ತಾರೆ, ಬೇರೆ ಬೇರೆ ಪೀಪಲ್ಸ್ ಎಲ್ಲ ಬಂದುಬಿಡ್ತಾರೆ ಇಲ್ಲಿ. ಹಾಗಾಗಿ ಎಲ್ಲ ಪಿಕ್ಸ್ ಎಲ್ಲ ಇದೆ. ಮತ್ತು ಬ್ಯಾಕ್ಗ್ರೌಂಡ್ ತೋರಿಸ್ತೀನಿ ನಿಮಗೆ, ಯಾವ ರೀತಿ ಬ್ಯಾಕ್ಗ್ರೌಂಡ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟೊಂದು ಕುರಿಗಳಿದೆ. ನಮ್ಗೆ ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಅವರು ಅದನ್ನು ಕೊಡ್ತಾರೆ. ಅವರೇ ಎಲ್ಲ ಕ್ಲೀನ್ ಮಾಡಿ ಫುಲ್ ಎಲ್ಲ ಕಟ್ ಮಾಡಿಕೊಡ್ತಾರೆ. ನಮ್ಮ ಕಡೆ ಯಾವ ರೀತಿ ಇದು ಮಾಡ್ತಾರೆ, ಕಟ್ಟೆಲ್ಲ ಮಾಡ್ತಾರೆ. ಸೊ ಇಲ್ಲಿ ಮಿಷಿನ್ ಇಟ್ಕೊಂಡಿರ್ತಾರೆ. ಸೊ ಒಂದು ಕುರಿಗೆ ಬಂತು ಬಂತು ಅಂದರೆ ಒಂದೊಂದು ಬ್ರೀಡ್ ಇರುತ್ತೆ. ಒಂದೊಂದು ಕುರಿಗೆ. ಸೊ ಇಲ್ಲಿ ನೋಡಿ, ಹಾಯ್. ಒನ್ ಒನ್ ಕುರಿಗೆ ಯೂಶ್ವಲಿ ಒನ್ ಕುರಿಗೆ ಬಂದು dollar two fifty dollar two hundred dollar something ಆ ಥರ ಆಗುತ್ತೆ. ಸೊ ನಾವು ಒನ್ ಕುರಿನ ತಗೊಂಡು ಟೂ ಫ್ಯಾಮಿಲಿ ಶೇರ್ ಮಾಡ್ತಾ ಇದ್ದೀವಿ. ಸೊ ಎಷ್ಟು ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ ಇವಾಗ. ಸೊ ಲಾಸ್ಟ್ ಟೈಮು ಒಂಬತ್ತು ಫ್ಯಾಮಿಲಿ ನಾಲ್ಕು ಕುರಿನ ಶೇರ್ ಮಾಡಿದರು. ಈ ಸಲ ಟೂ ಫ್ಯಾಮಿಲಿ ಬಂದಿದ್ದೀವಿ ನಾವು. ಅವರೆಲ್ಲ ಅಲ್ಲಿ ಹೊರ ಒಳಗಡೆ ಹೋಗಿದ್ದಾರೆ. ಸೊ ನಾನು ಇವಾಗ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಈ ವಿಡಿಯೋ ಮಾಡ್ತಿರೋದು ನಾನ್ ವೆಜ್ ತಿನ್ನೋರಿಗೆ. ನಾನ್ ವೆಜ್ ತಿನ್ನೋರು ಮಾತ್ರ ಈ ವಿಡಿಯೋ ನೋಡಿ. ಯಾರ್ಯಾರು ನಾನ್ ವೆಜ್ ತಿನ್ನಲ್ಲ ಅವರು ಈ ವಿಡಿಯೋನ ಸ್ಕಿಪ್ ಮಾಡಿ. ಸೊ ಆಮೇಲೆ ನೋಡಬೇಕಾದ್ರೆ ನೀವು ನನಗೆ ಬೈಕೋಬಾರ್ದಲ್ವಾ, ಪ್ರಾಣಿ ಹಿಂಸೆ ಮಹಾಪಾಪ ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಾನ್ ವೆಜ್ ತಿನ್ನೋರಂತೂ ಅದಕ್ಕೆ ಮೃಷ್ಟಾನ ಅಂತಲೇ ಹೇಳ್ಬೋದು. ನಮಗಂತೂ ನಾನ್ ವೆಜ್ ಬಿಟ್ಟಿರೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಅಬ್ರಾಡಲ್ಲಿ ಯಾವ ರೀತಿ ಇರುತ್ತೆ ವಿಲೇಜೆಲ್ಲ ಯಾವ ರೀತಿ ಇರುತ್ತೆ ಮತ್ತು ಇಲ್ಲೆಲ್ಲನೂ ಗೋಟು ಮತ್ತು ಶಿಪ್ ಎಲ್ಲ ಸಾಕ್ತಾರ ಅನ್ನೋದನ್ನ ನಾನು ವೀಡಿಯೋ ಮಾಡಿದ್ದೀನಿ. ಪ್ರತಿಯೊಂದು ಸಾಕ್ತಾರೆ ಇಲ್ಲಿ. ಹಸು ಫಾರ್ಮಿಂಗ್ ಇರ್ಬೋದು, ಶಿಪ್ ಫಾರ್ಮಿಂಗ್ ಇರ್ಬೋದು, ಎಲ್ಲ ಥರನೂ ಸಾಕ್ತಾರೆ ಇಲ್ಲಿ. ಸೊ ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ.
Variety variety of go goats ಇದೆ ನೋಡಿ, ಎಷ್ಟೊಂದಿದೆ.
పాయ తీస్తుంది. పట్టుకోలేదంట.
Which one ಪಾ? ಯಾವುದು ಬೇಬಿ? ಬ್ಲ್ಯಾಕಾ? ಓ ಗಾಡ್, ಬೇಬಿ ಕಾಲ್ ಮಾಡೋಗಿತ್ತು ಕೊಡಿಲಿ ಮೊಬೈಲ್ ಡ್ಯಾಡಿ. ಒಬ್ಬರ ಎಷ್ಟು ಗುರಿ ನೋಡಿ, ಸಖತ್.
ఓకే కదా, Okay short
Oh my god, small
అన్న కొట్టేశాడు డైరెక్ట్గా.
shirt.
అదొంచు
Wow, small ನೋಡಿ,
ನಾವೊಂದು
మూడు అంతే.
ಸ್ಮಾಲ್ ಬೇಬಿ.
ಕುರಿಮರಿನ ಸೆಲೆಕ್ಟ್ ಮಾಡಿದ್ವಿ, ಆ ಕುರಿಮರಿ ನಮ್ಗೆ ಬೇಕು ಅಂತ. ಸೊ ಅವರು ಅದನ್ನು ಶೂಟ್ ಮಾಡ್ತಿದ್ದಾರೆ, ಬಟ್ ನಾನು ಅದನ್ನ ವೀಡಿಯೋ ಮಾಡಲಿಲ್ಲ. ಸೊ ಆ ಥರ ಎಲ್ಲ ಚೆನ್ನಾಗಿರಲ್ಲ ಅದನ್ನ ತೋರಿಸಿದ್ರೆ ಅಂದ್ಬಿಟ್ಟು ಅದನ್ನ ವೀಡಿಯೋ ಮಾಡಿಲ್ಲ ನಾನು. ಕುರಿಗಳ ದೊಡ್ಡಿ ನೋಡಿ ಹೇಗಿದೆ, ಎಷ್ಟೊಂದು ಕುರಿ ಮರಿಗಳಿದೆ. ಇದು ಬಂದು ಒಂದು ಹಳ್ಳಿ, ಇದು ವಿಲೇಜ್. ಸೊ ಒಕ್ಲಹೋಮದಿಂದ ಒಂದು ಟೂ ಅವರ್ಸ್ ಆಗುತ್ತೆ ಜರ್ನಿ. ಚಿಕ್ಸಾ ಅಂತ ಪ್ಲೇಸ್ ಇದು. ಕಂಪ್ಲೀಟಾಗಿ ಫುಲ್ ಹಳ್ಳಿ ಥರನೇ ಮಾಡಿದ್ದಾರೆ. ಸೊ ಒಂದು ಫಾರ್ಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗೋಟು ಮತ್ತು ಪಿಗ್ ಆಗಿರ್ಬೋದು, ಹೆಣ್ಣು ಕೋಳಿಗಳು ಎಲ್ಲ, ಕೋಳಿ ಫಾರ್ಮ್ ಆಗಿರ್ಬೋದು, ಎಲ್ಲ ಥರ ಒಂದು ಫಾರ್ಮ್ ಮಾಡ್ಕೊಂಡಿದ್ದಾರೆ. ಸೊ ತುಂಬ one and half journey journey ಆಗುತ್ತೆ ಒಕ್ಲಹೋಮದಿಂದ. ನಾವು ನಾಲ್ಕು ಗಂಟೆಗೆ ಎದ್ದು ಬಂದಿದ್ದು. ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ ನೋಡಿ. ಫುಲ್ ತುಂಬಾ ಚಳಿ ಇದೆ, ಪ್ಲೇಸ್ ಚೆನ್ನಾಗಿದೆ. ಸೊ ನಾನು ಇಷ್ಟು ಫಸ್ಟ್ ಟೈಮ್ ನೋಡ್ತಿರೋದು ಅಮೇರಿಕಕ್ಕೆ ಬಂದಾದಮೇಲೆ ಇಷ್ಟೊಂದು ಕುರಿಮರಿಗಳು ಇದೆ ಅಂತ. ಚೆನ್ನಾಗಿದೆ. ಈಗ ನಮ್ಮ ಕಡೆ ಯಾವ ರೀತಿ ವಿಲೇಜ್ ಇದೆ ಇರುತ್ತೆ ಅದೇ ರೀತಿ ಇಲ್ಲೂ ಇದೆ. ನೈಸ್, ಒಂದು ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬೇಗ ಹೋದರೆ ಒಂದು ಅಡ್ವಾಂಟೇಜಸ್, ಅವರೇ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಲೇಟಾಗಿ ಹೋದರೆ ತುಂಬ ಜನಗಳು ಬಂದುಬಿಟ್ಟಿರ್ತಾರೆ, ಅವಾಗ ರಶ್ ಇರುತ್ತೆ, ಅವಾಗ ಜಾ ಚೆನ್ನಾಗಿ ಕ್ಲೀನ್ ಮಾಡಲ್ಲ. ಬೇಗ ಹೋದರೆ ಚೆನ್ನಾಗಿ ಕ್ಲೀನ್ ಮಾಡಿಕೊಡ್ತಾರೆ ಆ ಥರ.
ಇಲ್ಲಿ ನೋಡಿ ಕೋಳಿ ಫಾರ್ಮ್ ತರ ಮಾಡ್ಕೊಂಡಿದ್ದಾರೆ ಫುಲ್ಲು. ಇಲ್ಲೆಲ್ಲ ಕೋಳಿಗಳಿದೆ. ಇದೆಲ್ಲ ಮೊಟ್ಟೆ ಕೋಳಿಗಳು. ಮುನ್ನೂರ ಅರವತ್ತೈದು ದಿನನೂ ಇದು ಮೊಟ್ಟೆ ಇಡುತ್ತಂತೆ. ಫುಲ್ಲು ಮೊಟ್ಟೆ ನೋಡಿ ಎಷ್ಟೊಂದಿದೆ ಮೊಟ್ಟೆ ಕೋಳಿಗಳು.
ಹ್ಞೂ ನಾನಂತೂ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ ನೋಡಿ. ನನ್ನ ಕೈಯಂತೂ ಫುಲ್ಲು ಫುಲ್ ಫ್ರೋಝನ್ ಆಗ್ತಿದೆ ನಂದು. ಇಲ್ಲಿ ಫುಲ್ಲು ರೆಡ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಹಾಗೆ ಸಮಥಿಂಗ್ ಇಲ್ಲಿ ವಾಟರ್ ಎಲ್ಲ ಇದು ಮಾಡ್ಕೊಂಡಿದ್ದಾರೆ. ಕೋಳಿಗಳು ತಗೋಬೇಕು ಅಂತಂದರೆ ಇದಕ್ಕೆ ಟೆನ್ ಡಾಲರ್ ಆಗುತ್ತೆ. ಎಷ್ಟು ತುಂಬಾ ವರ್ತ್ ಟೆನ್ ಡಾಲರ್. ಇಂಡಿಯಾದಲ್ಲೇ ಐನೂರು ರೂಪಾಯಿ, ಫೈವ್ ಹಂಡ್ರೆಡ್ ಆಗುತ್ತೆ ಅನಿಸುತ್ತೆ I think. Which one you want ಅಣ್ಣ? Hold it carefully, get biting. ಎರಡು ಹುಂಜ ಕೋಳಿ ತಗೊಂಡ್ವಿ ನಾವು. ಇಲ್ಲಿ ಒಳಗಡೆ ನೋಡಿ ಹೆಂಗೆ ಮಾಡ್ತಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ ಒಳಗಡೆ. ತೋರಿಸ್ತೀನಿ ಇವಾಗ ನಿಮಗೆ ಯಾವ ರೀತಿ ಕ್ಲೀನ್ ಮಾಡ್ತಿದ್ದಾರೆ ಅಂತ.
Imagine the rain with that really getting, getting
ಹಾಂ, ಇದು Ready ಮಾ ಇದು clean
It's done already.
And when the
ಮಾಡ್ಕೊಳ್ಳೋಣ.
Okay, sure.
rainstorm, you see all of them come like
ಇದು ಹಾಂ.
ಇದನ್ನ ಹಾಂ.
Their phone number too. Oh, my phone's busted. Is this your first time here?
Yeah, first time.
<laughs> I can tell.
<laughs> So that's why I'm making video. <laughs>
I didn't say whether you asked where he was at.
Oh no, he's an answer. Because I go here so you be there in twenty, in thirty minutes. It's like, okay. I didn't know they had to went straight to voicemail. But you know we're here. Does he live far from here?
Ten minutes.
Ten?
ನಮ್ಮ ಬೇಬಿ ಪ್ಯಾಕ್ ಮಾಡ್ತಿದ್ದಾರೆ. ಸೊ ನೋಡಿ, ಇಲ್ಲಿ ಡಕ್ಸು ಕೂಡ ಇದೆ. ಪ್ರತಿಯೊಂದು ಸಾಕಿದೆ. <laughs> ಕೋಳಿ ಹಿಡಿತಾ ಇದೀವಿ ಈಗ ನಾನು ಮತ್ತು ನನ್ನ ಹಸ್ಬೆಂಡಿಗೆ ಕೋಳಿ ಹಿಡಿತಾ ಇದೀವಿ ನೋಡಿ. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಎರಡು ಚೆನ್ನಾಗವೆ.
<laughs> ಚೆನ್ನಾಗಿದೆ. ಎಷ್ಟು ಸೇಮ್ ಇದಕ್ಕೂ ಅಷ್ಟೇನಾ?
ಹ್ಞೂ, ಎಲ್ಲ ಒಂದೇ.
ಹೋಗು ಇಲ್ಲಿ ಹಿಂಗನ್ನಿ, ಕೊಕ್ ಕೊಕ್ ಬ ಬ ಬ ಬ ಅನ್ನಿ. ಚಿಕ್ಕದ್ರಲ್ಲಿ ಕೋಳಿ ಹಿಡಿತಿದ್ವಲ್ಲ, ಆಟ ಚೆನ್ನಾಗಿರುತ್ತೆ ಆ ಥರ.
ಚಿಕ್ಕ ಮಕ್ಕಳಾಗಿ ಏರ್ಬಾರ್ದ ನಾವು. ಹೊಟ್ಟಾಯ್ತಾ? ಅಯ್ಯ
ఆ రెడ్దేనా?
ಹುಷಾರ್ಪ, we should careful.
అట్రా అట్రా అట్రా.
ಕೋಳಿನ ಭೇಟಿ ಮಾಡ್ತೀವಿ.
రెడ్ కావాలి.
You see pig also there. Oh, oh, one oh my God, there
ಕೋಳಿ ಬಂತು
just miss.
ಅಂತ ಅಂದು.
Finally got.
Bro, అలా మీరు తిరగండి ఒకసారి.
You got finally. Nice. ಏನು?
మీకేం సామాన్ కావాలి? ఇట్లయితే మనం వెళ్దాం.
ನೋಡಿದ್ರಲ್ವಾ ಯಾವ ರೀತಿ ಹಳ್ಳಿ ಇದೆ ಅಂತ. ಈಗ ನಮ್ಮ ಇಂಡ್ಯಾದಲ್ಲಿ ಯಾವ ರೀತಿ ಹಳ್ಳಿಗಳಿರುತ್ತೆ ಅದೇ ರೀತಿ ಅಮೆರಿಕದಲ್ಲೂ ಇದೆ. ಎಲ್ಲ ಥರ ಫಾರ್ಮಿಂಗ್ ಮಾಡ್ತಾರೆ ಇಲ್ಲೂ. ಸೊ ಫುಲ್ಲು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ರೇರು ಎಲ್ಲ ಸಿಟಿ ಬಿಲ್ಡಿಂಗ್ ಮಧ್ಯದಲ್ಲಿ ಒಂದು ಹಳ್ಳಿ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಇದೇ ಥರ ನಿಮಗೆ ಹಸು ಫಾರ್ಮಿಂಗ್ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇವಾಗ ವಿಡಿಯೋನ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.